ಸಾಧಕರನ್ನು ಗುರುತಿಸಬೇಕು, ಗೌರವಿಸಬೇಕು, ಸನ್ಮಾನ ಮಾಡಬೇಕು ಅಂದ್ಕೊಂಡ ಐಡಿಯಾನೇ ಉಲ್ಟ ಆಗಿ ಯಾಕಾದರೂ ಮಾಡೋಕ್ಕೆ ಹೊರಟ್ವಪ್ಪ ಅಂದ್ಕೊಳ್ಳೋ ಹಂಗಾಗಿದೆ ನಿರ್ದೇಶಕರ ಸಂಘದ ಸಾಧಕರಿಗೆ ಸನ್ಮಾನ ಕಥೆ. ಆ ಕಥೆಯನ್ನು ಡಿಟೈಲ್ ಆಗಿ ಹೇಳ್ತಾ ಹೋಗ್ತೀವಿ. chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನಿಮ್ಮ chitraloka.comನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿ www.youtube.com/chitraloka.
ರಾಜ್ಯದಲ್ಲಿ ಫಿಲಂ ಚೇಂಬರ್, ಪ್ರೊಡ್ಯೂಸರ್ಸ್, ಆರ್ಟಿಸ್ಟುಗಳ ಸಂಘ ಇರೋ ಹಾಗೇನೆ ನಿರ್ದೇಶಕರ ಸಂಘನೂ ಇದೆ. ಆ ಸಂಘ ಇತ್ತೀಚೆಗೆ ಒಂದು ಸನ್ಮಾನ ಕಾರ್ಯಕ್ರಮ ಪ್ಲಾನ್ ಮಾಡಿತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಅವಾರ್ಡು ತಗೊಂಡಿದ್ದ ಡೈರೆಕ್ಟರುಗಳನ್ನೆಲ್ಲ ಒಂದು ವೇದಿಕೆಗೆ ಕರೆಸಿ ಸನ್ಮಾನ ಮಾಡೋ ಪ್ಲಾನ್ ಮಾಡಿತ್ತು. ಅದಕ್ಕೆ ಅಂತ ಚೌಡಯ್ಯ ಮೆಮೋರಿಯಲ್ ಹಾಲನ್ನು ಬುಕ್ ಕೂಡ ಮಾಡಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಪ್ರೋಗ್ರಾಮ್ ಆಗೋಕೆ ಇನ್ನೇನು ಎರಡೇ ಎರಡು ದಿನ ಇದೆ ಅನ್ನೋವಾಗ ಕ್ಯಾನ್ಸಲ್ ಮಾಡಿಬಿಡ್ತು. ವಿಷಯ ಏನು ಅಂತ chitraloka ಬೆನ್ನತ್ತಿ ಹೊರಟಾಗ ಇಡೀ ಕಾರ್ಯಕ್ರಮದ ಉಸ್ತುವಾರಿ ಹೊತ್ಕೊಂಡಿದ್ದ ನಾಗಾಭರಣ ಅವರ ಹೆಸರು ಈಚೆ ಬಂದಿತ್ತು. ನಾಗಾಭರಣ ಅವರು ಸೀನಿಯರು, ನ್ಯಾಷನಲ್ ಅವಾರ್ಡ್ ತಗೊಂಡಿರೋರು ಅಂತ ಅವರಿಗೆ ನಿರ್ದೇಶಕರ ಸಂಘದವರು ಇಡೀ ಕಾರ್ಯಕ್ರಮದ ಉಸ್ತುವಾರಿ ಕೊಟ್ಟಿದ್ರು. ಆದರೆ ನಾಗಾಭರಣ ಆಹ್ವಾನ ಪತ್ರಿಕೆ ರೆಡಿ ಮಾಡಿದ್ದೊಂದು ಬಿಟ್ಟರೆ ಮಿಕ್ಯಾವ ಕೆಲಸನೂ ಮಾಡಿರಲಿಲ್ಲ. ಯಾರಿಗೆಲ್ಲ ಸನ್ಮಾನ ಮಾಡಬೇಕಿತ್ತು ಅವರಿಗೂ ಮಾಹಿತಿ ಇರಲಿಲ್ಲ. ಯಾರು ಸಾಧಕರಿಗೆ ಸನ್ಮಾನ ಮಾಡಬೇಕಿತ್ತು ಅವರಿಗೂ ಮಾಹಿತಿ ಇರಲಿಲ್ಲ. ಅದೃಷ್ಟಕ್ಕೆ ಇದೆಲ್ಲ ಕಾರ್ಯಕ್ರಮಕ್ಕೆ ಇನ್ನೂ 2 ದಿನ ಇದೆ ಅನ್ನೋವಾಗ ಗೊತ್ತಾಗಿತ್ತು. ಹಾಗಾಗಿ ನಿರ್ದೇಶಕರ ಸಂಘದವರು ಕಾರ್ಯಕ್ರಮಕ್ಕೆ ಬ್ರೇಕ್ ಹಾಕಿದ್ರು. ಆಗ ಶುರುವಾಗಿದ್ದು ಇನ್ನೊಂದು ಕಥೆ, ಅದು ಕಾರ್ಯಕ್ರಮಕ್ಕೆ ದುಡ್ಡು ಕೊಟ್ಟಿದ್ದವರ ಕಥೆ. ಇಲ್ಲಿ ಏನಾಗಿತ್ತಂದ್ರೆ, ನಿರ್ಮಾಪಕ ಸಂಜೀವ್ ಇದ್ದಾರಲ್ಲ, ಅವರು ಈ ರೀತಿ ಕಾರ್ಯಕ್ರಮ ಮಾಡೋಣ ಅಂತ ಐಡಿಯಾ ಕೊಟ್ಟಿದ್ರು. ಪ್ಲಾನ್ ಕೇಳಿ ಥ್ರಿಲ್ ಆಗಿದ್ದ ನಿರ್ದೇಶಕರ ಸಂಘದ ಅಧ್ಯಕ್ಷ nrkvishwanath ಅವರು ಸಂಘದ ಮೂಲಕ ಮಾಡೋಣ, ಸಂಘಕ್ಕೂ ಹೆಸರು ಬರುತ್ತೆ ಅಂತ ಯೋಚನೆ ಮಾಡಿದ್ರು. ಅದಾದಮೇಲೆ ಆ ಕಾರ್ಯಕ್ರಮಕ್ಕೆ 5 ಲಕ್ಷ ದುಡ್ಡು ಕೊಟ್ಟಿದ್ದು ಹಿರಿಯ ನಿರ್ಮಾಪಕ ಧನರಾಜ್ ಅವರು. ಇನ್ನೂ ಜಾಸ್ತಿ ಆದರೆ ಹೇಳಿ ಅದನ್ನು ನೋಡಿಕೊಳ್ಳೋಣ ಅಂತ ಹೇಳಿದ್ರಂತೆ ಧನರಾಜ್. ಅದಾದಮೇಲೆ ಇನ್ನೊಬ್ಬ ಸೀನಿಯರ್ director naganna ಇದ್ದಾರಲ್ಲ, ಅವರು ಮತ್ತು ಸಂಜೀವ್ ಇಬ್ಬರೂ ಸೇರಿಕೊಂಡು ಇಡೀ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾಗಾಭರಣ ಅವರಿಗೆ ವಹಿಸಿಕೊಟ್ರು. ಜವಾಬ್ದಾರಿ ತಗೊಂಡ ನಾಗಾಭರಣ ನೋಡಿದರೆ ಹಿಂಗೆ ಮಾಡಿಬಿಟ್ರು. ಈಗ ದುಡ್ಡು ಕೊಟ್ಟಿದ್ದ ಪ್ರೊಡ್ಯೂಸರ್ಸ್ ಸಾಧಕರಿಗೆ ಸನ್ಮಾನ ಅಂತೂ ಮಾಡಲಿಲ್ಲ, ನಾವು ಕೊಟ್ಟಿದ್ದ ನಮ್ಮ ದುಡ್ಡನ್ನಾದರೂ ವಾಪಸ್ ಕೊಡಿ ಅಂತ ನಿರ್ದೇಶಕರ ಸಂಘಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ನಾಗಾಭರಣ ಅವರು ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳೋದಕ್ಕಿಂತ ಹೆಚ್ಚಾಗಿ ಚಿತ್ರಲೋಕದವರಿಗೆ ಈ ಎಡವಟ್ಟುಗಳೆಲ್ಲ ಗೊತ್ತಾಗಿದ್ದು ಹೆಂಗೆ ಅಂತ ತಲೆ ಕೆಡಿಸಿಕೊಂಡಂತೆ. ಯಾಕಂದರೆ chitraloka ಯಾವ್ಯಾವ ಎಡವಟ್ಟುಗಳನ್ನೆಲ್ಲ ಇವರು ಮುಚ್ಚಿಡೋಕೆ ಟ್ರೈ ಮಾಡಿದ್ರೋ ಅದನ್ನೆಲ್ಲ ದಾಖಲೆ ಸಮೇತ ಹೊರಗೆ ಇಟ್ಟಿತ್ತು. ವಾಟ್ಸಪ್ ಗ್ರೂಪಿನ ಚರ್ಚೆಯಿಂದ ಹಿಡ್ಕೊಂಡು ನಾಗಾಭರಣ ಎಕ್ಸಿಟ್ ಆಗೋದನ್ನೂ ರಿಪೋರ್ಟ್ ಮಾಡಿತ್ತು. ನಿರ್ದೇಶಕರ ಸಂಘಕ್ಕೆ ಒಳ್ಳೆ ಹೆಸರು ಬರಲಿ ಅಂತ ಹೊರಟಿದ್ದ NRK Vishwanath ಅವರಿಗೆ ಉಗುಳೋಕ್ಕೂ ಆಗದೆ ನುಂಗೋಕ್ಕೂ ಆಗದೆ ಒದ್ದಾಡೋ ಪರಿಸ್ಥಿತಿ ಇದೆ. ಅವರೇ ಈಗ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿಲ್ಲ, ಮುಂದೂಡಿದ್ದೇವೆ ಅಷ್ಟೇ. ಈಗಲೂ ನಾವು ಚೌಡಯ್ಯ ಮೆಮೋರಿಯಲ್ ಹಾಲ್ಗೆ ಕೊಟ್ಟಿದ್ದ ಅಡ್ವಾನ್ಸ್ ದುಡ್ಡನ್ನು ವಾಪಸ್ ತಗೊಂಡಿಲ್ಲ, ಸ್ವಲ್ಪ ದಿನ ಟೈಮ್ ಕೊಡಿ, ಎಲ್ಲ ಪ್ಲಾನ್ ಮಾಡ್ಕೊಂಡು ಹೇಳ್ತೀವಿ ಅಂತಿದ್ದಾರೆ. ಈ ಹಿಂದೆ ಒಂದ್ಸಲ ದ್ವಾರಕೀಶ್ ಅವರ ಹೆಸರಲ್ಲಿ 1 ಲಕ್ಷ ಡೆಪಾಸಿಟ್ ಇಟ್ಟು ಅದನ್ನು ಹಿರಿಯ ನಿರ್ಮಾಪಕರಿಗೆ ಕೊಡೋಕೆ ಅಂತ ಪ್ಲಾನ್ ಮಾಡಿದ್ರು ಪ್ರೊಡ್ಯೂಸರ್ ಸಂಜೀವ್. ಸಂಜೀವ್ ಅವರೇನೋ ದುಡ್ಡು ಕೊಟ್ಟಿದ್ರು, ಆದರೆ ತಮ್ಮ ಹೆಸರಲ್ಲಿ ಠೇವಣಿ ಇಡೋದಕ್ಕೆ ದ್ವಾರಕೀಶ್ ಅವರೇ ಒಪ್ಪಿರಲಿಲ್ಲ. ಹೀಗಾಗಿ ಆ 1 ಲಕ್ಷ ದುಡ್ಡನ್ನು ಫಿಲಂ ಚೇಂಬರ್ ವಾಪಸ್ ಕೊಟ್ಟಿದ್ದ ಉದಾಹರಣೆ ಇದೆ. ಈಗ ನಿರ್ದೇಶಕರ ಸಂಘ ಹಣ ತಗೊಂಡು ಕಾರ್ಯಕ್ರಮ ಮಾಡಿಲ್ಲ. ಈಗ ಇರೋ ಪ್ರಶ್ನೆ ಏನಂದರೆ, ಸಂಘದವರು ಹಣವನ್ನು ವಾಪಸ್ ಕೊಡ್ತಾರಾ ಅಥವಾ ಮತ್ತೆ ಕಾರ್ಯಕ್ರಮ ಮಾಡ್ತಾರಾ ಅನ್ನೋದು. ಇಲ್ಲಿ ಹಣ ಕೊಟ್ಟಿರೋ ನಿರ್ಮಾಪಕರು ಪರವಾಗಿಲ್ಲ, ಇನ್ನೊಂದ್ಸಲ ಅರೇಂಜ್ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತಾರಾ, ಅಥವಾ ಈಗಾಗಲೇ ಮಾಡಿರೋ ಡಿಮ್ಯಾಂಡ್ ಹಾಗೆ ವಾಪಸ್ ಪಡೆದ 5 ಲಕ್ಷ ಹಣವನ್ನು ವಾಣಿಜ್ಯ ಮಂಡಳಿಗೆ ಕೊಟ್ಟು ಚೇಂಬರ್ ಮೂಲಕ ಸಾಧಕರಿಗೆ ಸನ್ಮಾನ ಮಾಡ್ತಾರಾ ಅನ್ನೋದು.
ನಿಮ್ಮ chitraloka.comನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿ www.youtube.com/chitraloka.